ಟಾರ್ಗೆಟ್ ಸೈಕಾಲಜಿಯ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳ ಸರಣಿಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಈಗಾಗಲೇ ಸುಮಾರು 27 ವಿಡಿಯೋ ಸೆಷನ್ನ ಕಂಪ್ಲೀಟ್ ಮಾಡಿ ಇದು 28ನೇ ವಿಡಿಯೋ ಸೆಷನ್ಗೆ ನಾವೆಲ್ಲ ಕಾಲಿಡ್ತಾ ಇದ್ದೀವಿ. ಸೊ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳ್ತಾ ಇದ್ರು. ಇದು ವಿವರಣಾತ್ಮಕ ಪ್ರಶ್ನೋತ್ತರಗಳ ಸರಣಿಯಲ್ಲ. ಸೊ ಅಲ್ಲಿ ವಿವರಣಾತ್ಮಕ ಪ್ರಶ್ನೋತ್ತರಗಳ ಸರಣಿಯಲ್ಲಿ ನಿಮಗೆ ವಿತ್ ಎಕ್ಸ್ಪ್ಲನೇಷನ್ ಸಿಗುತ್ತೆ. ಬಟ್ ಇದು ಬಂದ್ಬಿಟ್ಟು ಪ್ಯೂರ್ಲಿ MCQ base questions ಆದ್ದರಿಂದ, ಅಂದರೆ ಪ್ರಶ್ನೆಗಳಿಗೆ ಸರಿಯಾದಂಥ ಉತ್ತರವನ್ನು ಬಿಡಿಸ್ತಕ್ಕಂಥ ಒಂದು ವಿಡಿಯೋ ಸರಣಿ ಇದು. ಹಾಗಾಗಿ ಇಲ್ಲಿ ಸರಿ ಉತ್ತರವನ್ನು ಭಾಳ ಮಾತ್ರ ಬಿಡಿಸ್ತಕ್ಕಂಥ ಒಂದು ಪ್ರಯತ್ನ ಇಲ್ಲಿ. ಸೊ ದಯಮಾಡಿ ಯಾರೆಲ್ಲ ಹೊಸದಾಗಿ ಇವತ್ತು ವಿಡಿಯೋ ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ಶೇರ್ ಮಾಡಿ. ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಒಂದು ಸಲ ನೀವು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿದ್ರೆ ಅಲ್ಲಿ ನಿಮಗೆ ಬೇಕಾದಂಥ ಎಲ್ಲ ರೀತಿಯ TET materials available ಇದೆ ಮತ್ತು ವಿಡಿಯೋಸ್ ಕೂಡ ಅವೈಲೇಬಲ್ ಇದೆ. ಸೊ ದಯಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಎಲ್ಲರಿಗೂ. So let's begins from the one more lesson. ಇಲ್ಲಿ ಅಧ್ಯಾಯ 8ರಲ್ಲಿ ಮಾರ್ಗದರ್ಶನ ಮತ್ತು ಸಲಹೆ ಅಂತಕ್ಕಂಥ ಒಂದು ಅಧ್ಯಾಯದಲ್ಲಿ ಸುಮಾರು 40 ಪ್ರಶ್ನೆಗಳಿದೆ. ಎಲ್ಲವನ್ನ ಕ್ವಿಕ್ಕಾಗಿ ಮುಗಿಸುವಂಥ ಪ್ರಯತ್ನ ಮಾಡೋಣ. ಜಸ್ಟ್ ಒಂದು 40 ಕ್ವಶನ್ಸ್ ಮಾತ್ರ ಕವರಪ್ ಮಾಡಿದ್ದಾರೆ ಈ ಒಂದು ಪಾಠದಲ್ಲಿ. ಅಂದರೆ ಎಲ್ಲವೂ ಕೂಡ ಭಾಳ ಮುಖ್ಯವಾದ ಪ್ರಶ್ನೆಗಳೇ. ಈಗ ಟೈಮನ್ನು ವೇಸ್ಟ್ ಮಾಡೋದು ಬೇಡ. And starts from the very first question. ಮಾರ್ಗದರ್ಶನ ಒಂದು ಪ್ರಕ್ರಿಯೆಯಾಗಿ ಮಗು ಯಾವುದನ್ನು ಮಾಡಬೇಕೆಂಬುದನ್ನು ತಿಳಿಸುತ್ತದೆ. ಮಗುವಿಗೆ ಸ್ವಲ್ಪ ಮಟ್ಟಿಗೆ ನೆರವು ನೀಡುತ್ತೆ. ಮಗುವಿನ ಸಂಪೂರ್ಣ ವಿಕಾಸಕ್ಕೆ ಸಹಾಯ ಮಾಡುತ್ತೆ. ಮಗು ಯಾವುದನ್ನು ಮಾಡಬಾರದೆಂಬುದನ್ನು ತಿಳಿಸುತ್ತದೆ ಅಂತ ಇದೆ. ಸೊ ಮೊದಲನೇ ಕ್ವಶನ್ಗೆ ಆಪ್ಷನ್ ಸಿ ಇದೆಯಲ್ಲ, ಮಗುವಿನ ಸಂಪೂರ್ಣ ವಿಕಾಸಕ್ಕೆ ಸಹಾಯ ಮಾಡುತ್ತೆ ಅಂತ, ಅದು ಮೊದಲನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಗುತ್ತೆ. ಸೆಕೆಂಡ್ ಒನ್, ಮಾರ್ಗದರ್ಶನದ ಕೇಂದ್ರ ಬಿಂದು ಯಾವುದು ಅಂತ ಹೇಳಿದ್ದಾರೆ. ಪಠ್ಯಕ್ರಮದ ಸುಧಾರಣೆ, ಸಮಸ್ಯೆ ಪರಿಹಾರ, ವಿದ್ಯಾರ್ಥಿಯ ವಿಕಾಸ, ವೃತ್ತಿಯ ಆಯ್ಕೆ ಅಂತಿದೆ. ಸೊ ಆಪ್ಷನ್ ಸಿ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಮಾರ್ಗದರ್ಶನದ ಒಂದು ಕೇಂದ್ರ ಬಿಂದು ಯಾವುದಪ್ಪ ಅಂದರೆ ಅದು ವಿದ್ಯಾರ್ಥಿಯ ವಿಕಾಸ. ಅದು it's a very important ಅದು. ಇನ್ನು ಮೂರನೇ ಪ್ರಶ್ನೆ ಬರೋಣ ಈಗ. ಮಾರ್ಗದರ್ಶನ ಅಂದರೆ ಮಾರ್ಗದರ್ಶನದ ಪ್ರಮುಖ ಗುರಿ ಮತ್ತು ಉದ್ದೇಶ ಏನಾಗಿರುತ್ತೆ ಅಂತ. ತಮ್ಮ ಪರಿಸರದ ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಸಹಾಯ ಮಾಡುವುದು, ಉತ್ತಮ ಆಯ್ಕೆ ಮಾಡಿಕೊಳ್ಳಲು ವ್ಯಕ್ತಿಗೆ ಸಹಾಯ ಮಾಡುವುದು, ವ್ಯಕ್ತಿ ತಾನು ರೂಪಿಸಿಕೊಂಡಿರ್ತಕ್ಕಂಥ ಗುರಿಯನ್ನು ತಲುಪಲು ಸಹಾಯ ಮಾಡುವುದು, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಅಕಾರ್ಡಿಂಗ್ ಟು ಮೀ ಮೂರನೇ ಪ್ರಶ್ನೆಗೆ ಮೇಲಿನ ಎಲ್ಲ ಪಾಯಿಂಟ್ಗಳು ಇಲ್ಲಿ ಆನ್ಸರ್ ಆಗುತ್ತೆ. ಮಾರ್ಗದರ್ಶನದ ಒಂದು ಪ್ರಮುಖ ಗುರಿ ಮತ್ತು ಉದ್ದೇಶ ಎಲ್ಲವೂ ಆಗಿರುತ್ತೆ ಅಂತ. ಒಂದು ಪರಿಸರದ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ, ಉತ್ತಮ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮತ್ತು ವ್ಯಕ್ತಿಗೆ ಸಹಾಯ ಮಾಡುತ್ತೆ, ವ್ಯಕ್ತಿ ಆತ ತಾನು ರೂಪಿಸ್ಕೊಂಡಿರ್ತಕ್ಕಂಥ ಗುರಿಯನ್ನು ರೀಚ್ ಮಾಡಲಿಕ್ಕೆ ಅಥವಾ ತಲುಪಲಿಕ್ಕೆ ಸಹಾಯ ಮಾಡುತ್ತೆ ಅಂತ. ಹಾಗಾಗಿ ಆಪ್ಷನ್ ಡಿ ಏನಿದೆ ಮೇಲಿನ ಎಲ್ಲವೂ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ ಮೂರನೇ ಪ್ರಶ್ನೆಗೆ. ಸೊ ನಾವು will go forward question number 4. ಇಲ್ಲಿ ಮಾರ್ಗದರ್ಶನ ಪ್ರಮುಖ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ಈ ಕೆಳಗಿನ ಯಾವುದನ್ನು ತರುವುದಾಗಿದೆ ಅಂತ. ಮಾರ್ಗದರ್ಶನದ ಒಂದು ಪ್ರಮುಖವಾದ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ಈ ಕೆಳಗಿನ ಯಾವುದನ್ನು ತರುವುದಾಗಿದೆ ಅಂತ. ಅಂದರೆ ಏನು ತರುತ್ತೆ ಅಂತ ವಿದ್ಯಾರ್ಥಿಗಳಲ್ಲಿ ಸ್ವಯಂ ಮಾರ್ಗದರ್ಶನಕ್ಕೆ ಅಗತ್ಯವಾದ ಜವಾಬ್ದಾರಿ ಹೆಚ್ಚಿಸುವುದು, ಅವರ ಪ್ರಮುಖ ದುರ್ಬಲ ಅಂಶಗಳನ್ನು ವಿಕಾಸಗೊಳಿಸುವುದು, ವಿಷಯದ ಮೇಲೆ ಪ್ರಭುತ್ವ ಸಾಧಿಸುವುದು, ಸಮವಯಸ್ಕರೊಂದಿಗೆ ಸ್ಪರ್ಧಿಸುವ ಸಾಮರ್ಥ್ಯವನ್ನು ಬೆಳೆಸುವುದು ಅಂತಿದೆ. ನೋಡಿ, ಮೊದಲನೇ ಆಪ್ಷನ್ ಇದೆಯಲ್ಲ, ಆಪ್ಷನ್ ಎ, ಸ್ವಯಂ ಮಾರ್ಗದರ್ಶನಕ್ಕೆ ಅಗತ್ಯವಾದ ಜವಾಬ್ದಾರಿ ಹೆಚ್ಚಿಸುವುದು, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು, ಕ್ವಶನ್ ನಂಬರ್ 5 ನೋಡೋಣ ಈಗ. ಈ ಕೆಳಗಿನ ಯಾವುದು ಮಾರ್ಗದರ್ಶನದ ಉದ್ದೇಶವಾಗಿದೆ ಅಂತ. ಎಲ್ಲ ಮಾನಸಿಕ ಘರ್ಷಣೆಗಳಿಂದ ಮಗುವನ್ನು ಮುಕ್ತಗೊಳಿಸುವುದು, ಮಗು ಎದುರಿಸಬೇಕಾಗಿರ್ತಕ್ಕಂಥ ಘರ್ಷಣೆಗಳನ್ನು ಅಥವಾ ಸಮಸ್ಯೆಗಳನ್ನು ತಡೆಗಟ್ಟುವುದು, ಶಾಲಾ ನೀತಿ ನಿಯಮಗಳಿಗೆ ವಿದ್ಯಾರ್ಥಿ ಬದ್ಧನಾಗಿರುವಂತೆ ನೋಡಿಕೊಳ್ಳುವುದು, ಶಾಲೆ ಮತ್ತು ವಿದ್ಯಾರ್ಥಿಯ ನಡುವಿನ ಘರ್ಷಣೆಗಳಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸುವುದು ಅಂತಿದೆ. ಸೊ ಆಪ್ಷನ್ ಬಿ ಇದೆಯಲ್ಲ, it is very important answer ಇದು. ಮಗು ಎದುರಿಸಬೇಕಾಗಿರ್ತಕ್ಕಂಥ ಘರ್ಷಣೆಯನ್ನು ಅಥವಾ ಸಮಸ್ಯೆಯನ್ನು ತಡೆಗಟ್ಟುವುದು ಅಂತ ಏನು ಒಂದು ಆಪ್ಷನ್ ಬಿ ಇದೆ ಇಲ್ಲ ಆಪ್ಷನ್ನು, ಅದು ಬಂದ್ಬಿಟ್ಟು ಒಂದು ಮಾರ್ಗದರ್ಶನದ ಪ್ರಮುಖ ಉದ್ದೇಶವಾಗಿರುತ್ತೆ ಅಂತ. ನೆಕ್ಸ್ಟ್ ಆರನೇದು, ಮಾರ್ಗದರ್ಶನದ ಅಂತಿಮ ಗುರಿ, the final goal ಏನಾಗಿರುತ್ತೆ ಅಂತ. ವ್ಯಕ್ತಿತ್ವದ ವಿಕಾಸ, ವೈಯಕ್ತಿಕ ಸಾಮರ್ಥ್ಯಗಳನ್ನು ಅಳೆಯುವುದು, ಜೀವನದಲ್ಲಿ ಹೊಂದಾಣಿಕೆ, ಶಾಲೆಗೆ ಹೊಂದಿಕೊಳ್ಳುವಂತೆ ಮಾಡುವುದು ಅಂತಿದೆ. ಸೊ ಆಪ್ಷನ್ ಎ ಇದೆಯಲ್ಲ, ವ್ಯಕ್ತಿತ್ವದ ವಿಕಾಸ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. Will go forward the question number 7. ಮಾರ್ಗದರ್ಶನ ಕಾರ್ಯಕರ್ತ ಶಾಲಾ ಪಠ್ಯಕ್ರಮವನ್ನು ಈ ಕೆಳಕಂಡ ಯಾವ ರೀತಿಯಲ್ಲಿ ನೋಡಬೇಕು ಅಂತ. ಶಾಲೆಯ ಅತ್ಯಂತ ಪ್ರಮುಖವಾದ ವಿಷಯ, ಅದೇ ಅಂತಿಮ ಗುರಿ ತಲುಪುವ ಮಾರ್ಗ, ಮಗು ಕಲಿಯಬೇಕಾಗಿರ್ತಕ್ಕಂಥ ಅಂಶ ಅಂತಿದೆ ಏಳನೇ ಪ್ರಶ್ನೆಗೆ. ಆಪ್ಷನ್ ಸಿ ಇದೆಯಲ್ಲ, ಮಾರ್ಗದರ್ಶನ ಕಾರ್ಯಕರ್ತ ಶಾಲಾ ಪಠ್ಯಕ್ರಮವನ್ನು ಯಾವ ರೀತಿಯಲ್ಲಿ ನೋಡಬೇಕು ಅಂದರೆ ಅಂತಿಮ ಗುರಿ ತಲುಪತಕ್ಕಂಥ ಮಾರ್ಗ ಅಂತಿದೆಯಲ್ಲ ಆಪ್ಷನ್ನು. ಸೊ ಈ ಒಂದು ರೀತಿಯಲ್ಲಿ ನೋಡಬೇಕಾಗುತ್ತೆ. ಸೊ ಮತ್ತೊಂದು ಒಂದು ಲೆಂತಿ ಆಪ್ಷನ್ಸ್ ಇರ್ತಕ್ಕಂಥ ಒಂದು ಪ್ರಶ್ನೆ ಇದೆ, ಏನು ತೊಂದರೆ ಇಲ್ಲ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದರೆ ಭಾಳ ಈಸಿಯಾಗಿ ಬಿಡಿಸ್ಬೋದು ಆಪ್ಷನ್ನು. ಮಾರ್ಗದರ್ಶನ ಕಾರ್ಯಕರ್ತರು ಅವಶ್ಯಕವಾಗಿ ತಿಳಿದಿರಬೇಕಾಗಿರುವುದು ಏನೆಂದರೆ ಅಂತ. ಸಾಮಾನ್ಯವಾಗಿ ಹುಡುಗರು ಹುಡುಗಿಯರಿಗಿಂತ 1 ಅಥವಾ 2 ವರ್ಷ ಮೊದಲು ಪರಿಪಕ್ವವಾಗ್ತಾರೆ. ಹದಿಹರೆಯದವರು ವಯಸ್ಕರ ಗಾತ್ರ ತಲುಪಿದ ನಂತರ ಅವರ ಧೋರಣೆಗಳು ಸಹ ವಯಸ್ಕರಂತಿರುತ್ತವೆ. ಉತ್ತಮ ಬಾಲ್ಯಾವಸ್ಥೆಯ ಹುಡುಗಿಯರು ಅವರ ತರಗತಿಯ ಹುಡುಗರ ಬಗ್ಗೆ ಉದಾಸೀನ ಭಾವನೆಯನ್ನು ಹೊಂದಿರುತ್ತಾರೆ. ವಿಕಾಸದ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಸಾಗುವುದು ಸ್ಪಷ್ಟ ಹಾಗೂ ನಿರ್ದಿಷ್ಟವಾಗಿರುತ್ತದೆ ಅಂತಿದೆ. ಸೊ ಎಂಟನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಮಾರ್ಗದರ್ಶನ ಕಾರ್ಯಕರ್ತರು ಅವಶ್ಯಕವಾಗಿ ಏನು ತಿಳ್ಕೊಂಡಿರಬೇಕು ಅಂದರೆ ಉತ್ತರ ಬಾಲ್ಯಾವಸ್ಥೆಯ ಹುಡುಗಿಯರು ಅವರ ತರಗತಿಯ ಹುಡುಗರ ಬಗ್ಗೆ ಉದಾಸೀನ ಭಾವನೆಯನ್ನು ಹೊಂದಿರುತ್ತಾರೆ ಅಂತಿದೆಯಲ್ಲ, ಅದು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಉತ್ತಮ ಮಾರ್ಗದರ್ಶನ ಕಾರ್ಯಕ್ರಮ ತನ್ನ ಯಶಸ್ಸಿಗೆ ಯಾರನ್ನ ಜವಾಬ್ದಾರನನ್ನಾಗಿಸುತ್ತೆ ಅಂತ. ತರಗತಿ ಶಿಕ್ಷಕ, ಮಾರ್ಗದರ್ಶನ ತಜ್ಞ, ಶಾಲಾ ಆಡಳಿತಗಾರ, ಮುಖ್ಯ ಸಲಹೆಗಾರ ಅಂತಿದೆ. ಒಂಬತ್ತನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಶಾಲಾ ಆಡಳಿತಗಾರ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 10ನೇ ಪ್ರಶ್ನೆ, ಶಾಲಾ ಮಾರ್ಗದರ್ಶನ ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಕಡೆಗಣಿಸಲ್ಪಟ್ಟಿರತಕ್ಕಂಥ ಸೇವೆ ಯಾವುದು ಅಂತ. ಸಮೂಹ ಮಾರ್ಗದರ್ಶನ, ಸಮುದಾಯದ ಸಮೀಕ್ಷೆಗಳು, ವೈಯಕ್ತಿಕ ವಿಶ್ಲೇಷಣೆ ಮತ್ತು ಸಂದರ್ಶನ ಅಂತಿದೆ. ಆಪ್ಷನ್ ಬಿ ಇದೆಯಲ್ಲ, ಸಮುದಾಯದ ಸಮೀಕ್ಷೆಗಳು, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಒಂದು ವಿಶೇಷ ಮಾರ್ಗದರ್ಶನ ಕಾರ್ಯಕ್ರಮದಲ್ಲಿ ಇಂಗ್ಲೀಷ್ ಭಾಷಾ ಶಿಕ್ಷಕನಿಂದ ನಿರೀಕ್ಷಿಸುವುದು ಏನೆಂದರೆ ಅಂತ. ಬುದ್ಧಿಶಕ್ತಿ ಪರೀಕ್ಷೆ ಮಾಡುವುದು, ಸಂಚಿತ ದಾಖಲೆ ನಿರ್ವಹಣೆ ಮಾಡುವುದು, ಆತ್ಮಚರಿತ್ರೆಗಳನ್ನು ಸಂಗ್ರಹಿಸುವುದು, ಸಮುದಾಯದ ಸಮೀಕ್ಷೆಗಳನ್ನು ಮಾಡುವುದು ಅಂತಿದೆ. ಸೊ ಆಪ್ಷನ್ ಸಿ ಇದೆಯಲ್ಲ, ಒಂದೊಂದು ವಿಶೇಷ ಮಾರ್ಗದರ್ಶನ ಕಾರ್ಯಕ್ರಮದಲ್ಲಿ ಇಂಗ್ಲೀಷ್ ಭಾಷಾ ಶಿಕ್ಷಕನಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ ಆತ್ಮಚರಿತ್ರೆಗಳನ್ನು ಸಂಗ್ರಹಿಸುವುದು ಅಂತಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ 11ನೇ ಪ್ರಶ್ನೆಗೆ. So next we are into the question number 12.
ವೈಯಕ್ತಿಕ ಮಾರ್ಗದರ್ಶನದಲ್ಲಿ ಮಾಹಿತಿಯ ಪ್ರಮುಖ ಮೂಲವೆಂದರೆ ಸ್ವತಃ ವಿದ್ಯಾರ್ಥಿಯೇ, ಪೋಷಕರು ಮತ್ತು ಕುಟುಂಬದ ಸದಸ್ಯರು, ಸಹಪಾಠಿಗಳು ಮತ್ತು ಗುಂಪಿನ ಸದಸ್ಯರು, ಶಿಕ್ಷಕರು ಮತ್ತು ಅವರ ಬಂಧುಗಳು ಅಂತಿದೆ. ಆಪ್ಷನ್ ಎ ಇದೆಯಲ್ಲ, ಸ್ವತಃ ವಿದ್ಯಾರ್ಥಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. And will go forward the one more question. 13ನೇ ಪ್ರಶ್ನೆ, ಸಮೂಹ ಮಾರ್ಗದರ್ಶನ ಯಾವಾಗ ಹೆಚ್ಚು ಯಶಸ್ವಿಯಾಗುತ್ತದೆಂದರೆ, ಸಮೂಹ ಮಾರ್ಗದರ್ಶನ ಯಾವಾಗ ಹೆಚ್ಚು ಯಶಸ್ವಿಯಾಗುತ್ತದೆಂದರೆ ಗುಂಪಿನ ಸದಸ್ಯರು ತುಂಬ ಹೆಚ್ಚಿನ ಸಮಸ್ಯೆಗಳನ್ನು ಹೊಂದಿದಾಗ, ಗುಂಪಿನ ಸದಸ್ಯರು ತಮ್ಮ ಮಧ್ಯೆಯೇ ಭಿನ್ನಾಭಿಪ್ರಾಯ ಹೊಂದಿದ್ದಾಗ, ಗುಂಪು ಏಕರೂಪದ್ದಾಗಿದ್ದಾಗ. ಸೊ ಮೇಲಿನ ಎಲ್ಲವೂ ಅಂತಿರುತ್ತೆ. 13ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಗುಂಪು ಏಕರೂಪದ್ದಾಗಿದ್ದಾಗ ಅಂತ, ಅದು ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಸೊ ಕ್ವಶನ್ ನಂಬರ್ 14, ವಿದ್ಯಾರ್ಥಿಗೆ ಭವಿಷ್ಯದ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ನೀಡತಕ್ಕಂಥ ಸಹಾಯ ಅಂತ. ಅಂದರೆ ಫ್ಯೂಚರ್ನಲ್ಲಿ ಒಂದು ಎಜುಕೇಷನ್ ಯಾವ್ದಾದ್ರು ಒಂದು ಕೋರ್ಸನ್ನು ಮಾಡಬೇಕಾಗುತ್ತೆ ಅವನಿಗೆ, ಸೊ ಯಾವ ಒಂದು ಸಹಾಯವನ್ನು ಮಾಡಬೇಕಾಗುತ್ತೆ ಅಂತ, ಯಾವ ಒಂದು ಸಜೆಷನ್ನ ಕೊಡಬೇಕಾಗುತ್ತೆ ಅಂತಂದರೂ ಅದು ರೈಟ್ ಕ್ವಶನ್ ಆಗುತ್ತೆ. So we will see a four option of this question. ಅಂದರೆ ವೃತ್ತಿ ಮಾರ್ಗದರ್ಶನ, ಶೈಕ್ಷಣಿಕ ಮಾರ್ಗದರ್ಶನ, ವೈಯಕ್ತಿಕ ಮಾರ್ಗದರ್ಶನ, ನೈತಿಕ ಮಾರ್ಗದರ್ಶನ ಅಂತಿದೆ. 14ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಸೊ ಎಜುಕೇಷನ್ ಸಜೆಷನ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಶೈಕ್ಷಣಿಕ ಮಾರ್ಗದರ್ಶನವನ್ನು ಅವನು ಕೊಡಬೇಕಾಗುತ್ತೆ. ನೆಕ್ಸ್ಟು ಒಂದು ತರಗತಿಯಿಂದ ಪಾಸಾಗಿ ಅವನು ಮತ್ತೆ ಹೈಯರ್ ಎಜುಕೇಷನ್ ಹೋಗಬೇಕಾದ್ರೆ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಅವನಿಗೆ ಶೈಕ್ಷಣಿಕ ಮಾರ್ಗದರ್ಶನವನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟು 15ನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಉತ್ತಮ ಓದುವ ಕೌಶಲ್ಯಗಳನ್ನು ಬೆಳೆಸಲು ನೀಡುವ ಮಾರ್ಗದರ್ಶನವನ್ನು ಈ ಕೆಳಗಿನ ಯಾವ ರೀತಿಯ ಮಾರ್ಗದರ್ಶನದಲ್ಲಿ ಕಾಣುತ್ತೇವೆ ಅಂತ. ವೈಯಕ್ತಿಕ ಮಾರ್ಗದರ್ಶನ, ವೃತ್ತಿ ಮಾರ್ಗದರ್ಶನ ಕಾರ್ಯಕ್ರಮಗಳು, ಶೈಕ್ಷಣಿಕ ಮಾರ್ಗದರ್ಶನ ಮತ್ತು ಪರೀಕ್ಷಾ ಮಾರ್ಗದರ್ಶನ ಅಂತಿದೆ. ಸೊ 15ನೇದಕ್ಕೆ that is option C ಇದೆಯಲ್ಲ, ಶೈಕ್ಷಣಿಕ ಮಾರ್ಗದರ್ಶನ ಅಂತ ಅಂತೂ ರೈಟ್ ಆನ್ಸರ್ ಆಗುತ್ತೆ. ಸೊ ಕ್ವಶನ್ ನಂಬರ್ 16 ನೋಡೋಣ ಈಗ. ವಿದ್ಯಾರ್ಥಿ ಅವನ ಮುಂದಿನ ಶೈಕ್ಷಣಿಕ ಕಾರ್ಯಕ್ರಮವನ್ನು ಯೋಜಿಸಿಕೊಳ್ಳಲು ಸಹಾಯ ಮಾಡಬೇಕಾದ ಶಿಕ್ಷಕನು ಮಾಡಬೇಕಾದ್ದು ಅಂತ. ಒಬ್ಬ ವಿದ್ಯಾರ್ಥಿ ಅವನ ಮುಂದಿನ ಶೈಕ್ಷಣಿಕ ಕಾರ್ಯಕ್ರಮವನ್ನು ಯೋಜಿಸಿಕೊಳ್ಳಲು ಸಹಾಯ ಮಾಡಬೇಕಾದ ಶಿಕ್ಷಕನು ಮಾಡಬೇಕಾದುದು. ವಿದ್ಯಾರ್ಥಿಗೆ ಸೂಕ್ತವಾದ ವಿಷಯಗಳನ್ನು ಮತ್ತು ಪಠ್ಯಕ್ರಮವನ್ನು ಆಯ್ಕೆ ಮಾಡಬೇಕು. ಎಲ್ಲ ವಿಷಯಗಳು ಹಾಗೂ ಪಠ್ಯಕ್ರಮಗಳ ಮೌಲ್ಯವನ್ನು ವಿವರಿಸಬೇಕು. ಒಂದು ವರ್ಷ ಮುಂಚಿತವಾಗಿಯೇ ಕೋರ್ಸ್ಗಳಿಗೆ ಯೋಜಿಸುವುದನ್ನು ತಡೆಯಿರಿ. ವಿದ್ಯಾರ್ಥಿಗೆ ಯಾವ ವಿಷಯದಲ್ಲಿ ಫೇಲ್ ಆಗುತ್ತಾನೆಂಬ ಭಯವಿದೆಯೋ ಆ ವಿಷಯವನ್ನು ತೆಗೆದುಕೊಳ್ಳುವಂತೆ ತಡೆಯಿರಿ ಅಂತ ಇದೆ 16ನೇದು. ಸೊ ಆಪ್ಷನ್ ಬಿ ಇದೆಯಲ್ಲ, ಎಲ್ಲ ವಿಷಯಗಳು ಹಾಗೂ ಪಠ್ಯಕ್ರಮಗಳ ಮೌಲ್ಯವನ್ನು ವಿವರಿಸಬೇಕು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 17 ಬರೋಣ. ವೃತ್ತಿ ಮಾರ್ಗದರ್ಶನದ ಒಂದು ಪ್ರಮುಖ ಉದ್ದೇಶ ಏನು ಅಂತ. ಕಾರ್ಯನಿರ್ವಹಣಾ ಕ್ಷೇತ್ರದಲ್ಲಿ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ವಿದ್ಯಾರ್ಥಿಗಳಿಗೆ ಹೇಳೋದು, ವಿದ್ಯಾರ್ಥಿಗೆ ವೃತ್ತಿಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀಡೋದು, ಸೂಕ್ತವಾದ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ವಿದ್ಯಾರ್ಥಿಗೆ ಸಹಾಯ ಮಾಡೋದು, ಅವರಿಗೆ ಸೂಕ್ತವಾದ ಉದ್ಯೋಗವನ್ನು ಪ್ರೊವೈಡ್ ಮಾಡೋದು ಅಂತ. ಸೊ 17ಗೆ that is option C ಇದೆಯಲ್ಲ, ಸೂಕ್ತವಾದ ವೃತ್ತಿ ಆಯ್ಕೆ ಮಾಡಿಕೊಳ್ಳಿಕ್ಕೆ ವಿದ್ಯಾರ್ಥಿಗೆ ಸಹಾಯ ಮಾಡಬೇಕು. That is very important. ಅದು ವೃತ್ತಿ ಮಾರ್ಗದರ್ಶನದ ಪ್ರಮುಖ ಉದ್ದೇಶವಾಗಿರುತ್ತೆ. ಸೊ ಒನ್ ಮೋರ್ ಕ್ವಶನ್, ವೃತ್ತಿ ಮಾರ್ಗದರ್ಶನ ಪ್ರಾಥಮಿಕವಾಗಿ ಯಾವ ಪರಿಕಲ್ಪನೆಯ ಮೇಲೆ ಆಧಾರಿತವಾಗಿದೆ ಎಂದರೆ ಅಭಿಕ್ಷಮತೆಯಲ್ಲಿನ ವೈಯಕ್ತಿಕ ಭಿನ್ನತೆಗಳು, ಅಭಿಕ್ಷಮತೆಗಳಲ್ಲಿನ ಸಹಸಂಬಂಧ, ಅವರ ಗುಣಗಳಲ್ಲಿನ ಭಿನ್ನತೆಗಳು, ವಿಕಾಸಾತ್ಮಕ ಕಾರ್ಯಗಳು ಅಂತ ಇದೆ. ಸೊ 18ಗೆ ಆಪ್ಷನ್ ಎ ಇದೆಯಲ್ಲ, ಅಭಿಕ್ಷಮತೆಯಲ್ಲಿನ ವೈಯಕ್ತಿಕ ಭಿನ್ನತೆಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward the one more question 19. ಭಾರತದಲ್ಲಿ ಮೊಟ್ಟ ಮೊದಲ ವೃತ್ತಿ ಮಾರ್ಗದರ್ಶನ ಕೇಂದ್ರವನ್ನು 1931ರಲ್ಲಿ ಎಲ್ಲಿ ಪ್ರಾರಂಭ ಮಾಡಿದ್ರು ಅಂತ ನೋಡಿ. ಎರಡು ಪ್ರಶ್ನೆಗೆ ಒಂದೇ ಪ್ರಶ್ನೆಯಲ್ಲಿ ಎರಡು ಆನ್ಸರ್ ಬರುತ್ತೆ. ಸೊ ಭಾರತದಲ್ಲಿ ಮೊಟ್ಟ ಮೊದಲ ವೃತ್ತಿ ಮಾರ್ಗದರ್ಶನ ಕೇಂದ್ರ 1931ರಲ್ಲಿ ಸ್ಥಾಪನೆ ಆಗುತ್ತೆ ಅಥವಾ ಪ್ರಾರಂಭ ಆಗುತ್ತೆ ಅಂತ. ಬಟ್ ಅದು ಎಲ್ಲಿ ಆರಂಭ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ. ಆಪ್ಷನ್ ನೋಡೋಣ ಈಗ. Calcutta university, Delhi university, Bombay university ಮತ್ತು ಉಸ್ಮಾನಿಯಾ ಯೂನಿವರ್ಸಿಟಿ ಅಂತ ಇದೆ. ಸೊ 19ನೇದಕ್ಕೆ 100% ಆಪ್ಷನ್ ಎ ಇದೆಯಲ್ಲ, ಕಲ್ಕತ್ತಾ ವಿಶ್ವವಿದ್ಯಾಲಯ, ಅದು ರೈಟ್ ಆನ್ಸರ್ ಆಗುತ್ತೆ. ಮಾರ್ಗದರ್ಶನದ ಹೃದಯ ಎಂದು ಯಾವುದನ್ನು ಕನ್ಸಿಡರ್ ಮಾಡ್ತಾರೆ ಅಂತ. ಪರೀಕ್ಷೆ, ಸಲಹೆ, ವೃತ್ತಿ ಅಧ್ಯಯನ ಮತ್ತು ವೃತ್ತಿಯನ್ನು ದೊರಕಿಸುವಿಕೆ ಅಂತಿದೆ. ಖಂಡಿತವಾಗ್ಲೂ ಸಲಹೆಯನ್ನು ಮಾರ್ಗದರ್ಶನದ ಹೃದಯ ಅಂತ ಇಲ್ಲಿ ಕನ್ಸಿಡರ್ ಮಾಡೋದು. It's A suggestion ಅಂತಕ್ಕಂಥದ್ದು the art of the suggestion ಅಂತ ಅಂದ್ಕೊಂಡಿದ್ದಾನೆ. ಮಾರ್ಗದರ್ಶನವನ್ನು ಅದು ಸಲಹೆಯನ್ನು ಮಾರ್ಗದರ್ಶನದ ಹೃದಯ ಅಂತ ಕನ್ಸಿಡರ್ ಮಾಡ್ತಾರೆ. ನೆಕ್ಸ್ಟ್ ಹಾಗೆಯೇ ಮುಂದೆ ಹೋಗೋಣ, 21ನೇ ಪ್ರಶ್ನೆ ಬರೋಣ ಈಗ. ವಿದ್ಯಾರ್ಥಿಗೆ ಸಲಹೆ ನೀಡಬೇಕಾದಾಗ ಶಿಕ್ಷಕ ಏನು ಮಾಡಬೇಕು ಅಂತ, ಏನು ಮಾತನಾಡಬೇಕು ಅನ್ನೋದನ್ನು ಮೊದಲೇ ಯೋಚನೆ ಮಾಡಿರಬೇಕು ಅವನು. ಅವನಿಗೆ ಯಾವುದೇ ರೀತಿಯ ಮಾಹಿತಿ ನೀಡಬಾರದು. ವಿದ್ಯಾರ್ಥಿಯೊಂದಿಗೆ ಉತ್ತಮ ಬಾಂಧವ್ಯ ಬೆಳೆಸ್ಕೊಳ್ಬೇಕು. ವಿದ್ಯಾರ್ಥಿಯ ಸಮಸ್ಯೆಯನ್ನು ಪರಿಹರಿಸ್ತಕ್ಕಂಥ ಜವಾಬ್ದಾರಿಯನ್ನು ಅಂತ ವಹಿಸ್ಕೊಳ್ಬೇಕು ಅಂತಿದೆ. ಸೊ 21ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ವಿದ್ಯಾರ್ಥಿಯೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ಬೇಕು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. 22nd, ಮಾರ್ಗದರ್ಶನ ಕಾರ್ಯಕ್ರಮದ ಹೃದಯ ಭಾಗವೆಂದರೆ, ಸೊ ಆ ಒಂದು ಕಾರ್ಯಕ್ರಮದ ಹೃದಯ ಭಾಗ ಅಂತ ಯಾವುದು ಹೇಳ್ತೀವಿ ಅಂತ. ವ್ಯಕ್ತಿ ಅಧ್ಯಯನದ ಸಮ್ಮೇಳನ, ಸಲಹಾ ಸಂದರ್ಶನ, ಸಮೂಹ ಮಾರ್ಗದರ್ಶನ ಕಾರ್ಯಕ್ರಮ, ವಿದ್ಯಾರ್ಥಿ ಮೌಲ್ಯಮಾಪನ ಕಾರ್ಯಕ್ರಮ ಅಂತಿದೆ. ಸೊ 22ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಸಲಹಾ ಸಂದರ್ಶನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 23, ಸಲಹೆಯ ಸಾಧನ ಮಾರ್ಗದರ್ಶನದಲ್ಲಿ ಈ ಕೆಳಕಂಡ ಯಾವುದರಂತಿದೆ? ಬೋಧನೆ ವೈಯಕ್ತಿಕ ಕಾರ್ಯ, ಬೋಧನೆ ಆಡಳಿತ, ವೈಯಕ್ತಿಕ ಕಾರ್ಯ ಮತ್ತು ಶಿಕ್ಷಣ, ಶಾಲಾ ಕಟ್ಟಡ ಮತ್ತು ಪಠ್ಯಪುಸ್ತಕಗಳು ಅಂತಿದೆ. 23ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ವೈಯಕ್ತಿಕ ಕಾರ್ಯ ಮತ್ತು ಶಿಕ್ಷಣ, ಅದು ರೈಟ್ ಆನ್ಸರ್ ಆಗುತ್ತೆ. 24ನೇದು, ಗುಂಪಿನ ಸಲಹೆಯ ಸನ್ನಿವೇಶದಲ್ಲಿ ಸಲಹೆಗಾರನ ಪಾತ್ರ ಯಾವ ರೀತಿಯಲ್ಲಿರುತ್ತದೆ ಅಂತ. ನಾಯಕ, ನಿರ್ದೇಶಕ, ಅನುಯಾಯಿ ಮತ್ತು ವ್ಯವಸ್ಥಾಪಕ. 24ನೇದು ಆಪ್ಷನ್ ಎ ಇದೆಯಲ್ಲ, ನಾಯಕ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 25ನೇ ಪ್ರಶ್ನೆ, ಸಲಹಾ ಸನ್ನಿವೇಶದಲ್ಲಿ ಸಲಹಾರ್ಥಿಯು ಯಾರೆಂದರೆ? ಸಲಹೆ ನೀಡುವ ವ್ಯಕ್ತಿ, ಸಲಹೆ ಪಡೆಯುವ ವ್ಯಕ್ತಿ, ಸಂದರ್ಶನದಲ್ಲಿ ಪಾಲ್ಗೊಳ್ಳುವ ವ್ಯಕ್ತಿ, ಉತ್ತಮ ಮಾತನಾಡುವ ವ್ಯಕ್ತಿ ಅಂತಿದೆ. 25ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಸಲಹೆ ಪಡೆಯುವ ವ್ಯಕ್ತಿ, ಅದು ರೈಟ್ ಆನ್ಸರ್ ಆಗುತ್ತೆ. 26ನೇದು, ಈ ಕೆಳಗಿನ ಯಾವ ಸಲಹೆ ವಿಧಾನದಲ್ಲಿ ಸಲಹೆಗಾರ ಪ್ರಮುಖ ಪಾತ್ರ ವಹಿಸುತ್ತಾನೆ? ಈ ಕೆಳಗಿನ ಯಾವ ಸಲಹೆ ವಿಧಾನದಲ್ಲಿ ಒಬ್ಬ ಸಲಹೆಗಾರ ಅಂತಕ್ಕಂಥವನು ಪ್ರಮುಖ ಪಾತ್ರವನ್ನು ವಹಿಸ್ತಾನೆ ಅಂತ. ನಿರ್ದೇಶಿತ ಸಲಹೆ, ಅನಿರ್ದೇಶಿತ ಸಲಹೆ, ಸಮ್ಮಿಶ್ರ ಸಲಹೆ ಮತ್ತು ಸಮೂಹ ಸಲಹೆ ಅಂತ. 26 ಆಪ್ಷನ್ ಎ ಇದೆಯಲ್ಲ, ನಿರ್ದೇಶಿತ ಸಲಹೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. 27ನೇದು, ಸಲಹಾರ್ಥಿ ಕೇಂದ್ರಿತ ಚಿಕಿತ್ಸಾ ವಿಧಾನವನ್ನು ಯಾರು ರೂಪಿಸರು ಅಂತ. ಸಲಹಾರ್ಥಿ ಕೇಂದ್ರಿತ ಒಂದು ಚಿಕಿತ್ಸಾ ವಿಧಾನವನ್ನು ಮೊಟ್ಟ ಮೊದಲ ಬಾರಿಗೆ ಯಾರು ರೂಪಿಸ್ತಾರೆ? William Jones, Carl Rogers, Carl Jung ಮತ್ತು ವಿಲಿಯಮ್ಸನ್ ಅಂತ ಇದೆ. 27ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಕಾರ್ಲ್ ರೋಜರ್ಸ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
ನಿರ್ದೇಶಿತ ಸಲಹೆ ತಂತ್ರವನ್ನು ರೂಪಿಸಿದವರು ಯಾರು ಅಂತ. ನಿರ್ದೇಶಿತ ಸಲಹೆ ತಂತ್ರವನ್ನು ಯಾರು ರೂಪಿಸ್ತಾರೆ? F.C. Thorne, Carl Rogers, E.G. Williamson ಮತ್ತು ಕಾರ್ಲ್ ಯುಂಗ್ ಅಂತ ಇದೆ. ಸೊ ಆಪ್ಷನ್ ಸಿ ಇದೆಯಲ್ಲ, E.G. Williamson ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸಲಹಾರ್ಥಿ ಕೇಂದ್ರ ಚಿಕಿತ್ಸಾ ವಿಧಾನವನ್ನು ರೂಪಿಸಿದವರು ಯಾರು ಅಂದರೆ ಕಾರ್ಲ್ ರೋಜರ್ಸು. ನಿರ್ದೇಶಿತ ಸಲಹೆ ತಂತ್ರವನ್ನು ಯಾರು ರೂಪಿಸಿದ್ರು ಅಂದರೆ ಅದು E.G. Williamson ಅಂತ. ಕನ್ಫ್ಯೂಸ್ ಆಗಬೇಡಿ, ನೀಟಾಗಿ ಓದ್ಕೊಳ್ಳಿ. ನೆಕ್ಸ್ಟು 29ನೇ ಪ್ರಶ್ನೆ ಈಗ, ನಿರ್ದೇಶಿತ ಹಾಗೂ ಅನಿರ್ದೇಶಿತ ಸಲಹಾ ವಿಧಾನಗಳ ಸಂಯೋಗ ಹಾಗೂ ಸಂಶ್ಲೇಷಣೆಯನ್ನು ನಾವೇನಂತ ಹೇಳ್ತೀವಿ ಅಂತ. ನಿರ್ದೇಶಿತ ಹಾಗೂ ಅನಿರ್ದೇಶಿತ ಸಲಹಾ ವಿಧಾನಗಳ ಸಂಯೋಗ ಹಾಗೂ ಸಂಶ್ಲೇಷಣೆಯನ್ನು ನಾವೇನಂತ ಹೇಳ್ತೀವಿ? ವೈಯಕ್ತಿಕ ಸಲಹೆ, ಇಂಡಿವಿಜುವಲ್ ಕೌನ್ಸಿಲ್, ಪರೋಕ್ಷ ಸಲಹೆ, ಇಂಡೈರೆಕ್ಟ್ ಕೌನ್ಸಿಲಿಂಗ್, ಸಮೂಹ ಸಲಹೆ, ಗ್ರೂಪ್ ಕೌನ್ಸಿಲಿಂಗ್, ಸಮ್ಮಿಶ್ರ ಸಲಹೆ, ಎಲೆಕ್ಟ್ರಿಕ್ ಕೌನ್ಸಿಲಿಂಗ್ ಅಂತಿದೆ ಇಲ್ಲಿ. ಸೊ 29ನೇ ಪ್ರಶ್ನೆಗೆ ಆಪ್ಷನ್ ಡಿ ಇದೆಯಲ್ಲ, ಎಲೆಕ್ಟ್ರಿಕ್ ಕೌನ್ಸಿಲಿಂಗ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸಲಹೆ ಅಥವಾ ಮಾರ್ಗದರ್ಶನ ಸೇವೆಗಳು ಯಾವ ಹಂತದಲ್ಲಿ ಅವಶ್ಯಕವಾಗಿದೆ ಅಂತ, ಯಾವ ಸ್ಟೇಜಲ್ಲಿ ಇದು ನೀಡೆಡ್ ಆಗುತ್ತೆ, ಬೇಕಾಗುತ್ತೆ ಅಂತ. ಸೊ ಪ್ರೈಮರಿ ಸ್ಟೇಜಲ್ಲಿ, ಸೆಕೆಂಡರಿ ಸ್ಟೇಜಲ್ಲಿ, ಮಿಡಲ್ ಏಜಲ್ಲಿ ಮತ್ತು ಲೈಫ್ ಲಾಂಗ್ ಅಂತ ಕೊಟ್ಟಿದ್ದಾರೆ. ಪ್ರಾಥಮಿಕ, ಸೆಕೆಂಡರಿ, ಮಧ್ಯ ವಯಸ್ಸು ಮತ್ತು ಜೀವನ ಪರ್ಯಂತ ಅಂತ. ಸೊ 30ನೇ ಪ್ರಶ್ನೆಗೆ ಆಪ್ಷನ್ ಡಿ ಇದೆಯಲ್ಲ, ಜೀವನ ಪರ್ಯಂತ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಜೀವನದ ಎಲ್ಲ ಹಂತದಲ್ಲೂ ಅದಕ್ಕೆ ಪೂರಕವಾಗಿ ಸಲಹೆ ಸೂಚನೆಗಳು ಬೇಕಾಗಿರುತ್ತೆ, ಮಾರ್ಗದರ್ಶನ ಎಲ್ಲವೂ ಕೂಡ. ಹಾಗಾಗಿ ಜೀವನ ಪರ್ಯಂತ. ಅನಿರ್ದೇಶಿತ ಸಲಹೆ ಯಾವ ರೀತಿಯ ಸಮಸ್ಯೆಗೆ ಸೂಕ್ತವಾಗಿದೆ ಅಂತ. ಸಮಸ್ಯೆ ಭಾವನಾತ್ಮಕ ಸ್ವರೂಪದಲ್ಲಿದ್ದಾಗ, ಅಪರಾಧಿ ಹಾಗೂ ಸಮಾಜ ವಿರೋಧಿ ವರ್ತನೆಯನ್ನು ಪರಿಹರಿಸಬೇಕಾದಾಗ, ವೃತ್ತಿ ಮಾಹಿತಿಯ ಕೊರತೆ ಇದ್ದಾಗ, ಕಡಿಮೆ ಬುದ್ಧಿಶಕ್ತಿಯ ರೋಗಿಗಳಿದ್ದಾಗ ಅಂತಿದೆ. ಸೊ 31ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಸಮಸ್ಯೆ ಭಾವನಾತ್ಮಕ ಸ್ವರೂಪದ್ದಾಗಿದ್ದಾಗ ಅಂತದ್ದು ರೈಟ್ ಆನ್ಸರ್ ಆಗುತ್ತೆ. ಪರಿಣಾಮಕಾರಿ ಸಲಹೆಗೆ ಪೂರಕವಾಗಿರ್ತಕ್ಕಂಥ ಅಂಶ ಸಲಹೆಗಾರ ಮತ್ತು ಸಲಹಾರ್ಥಿ ನಡುವಿನ ಬಾಂಧವ್ಯ, ಸಲಹಾರ್ಥಿ ಸಲಹೆಗಾರಗಳಲ್ಲಿ ಇಟ್ಟಿರ್ತಕ್ಕಂಥ ನಂಬಿಕೆ, ಸಲಹಾ ತಂತ್ರಗಳ ಯೋಜನೆ ಮತ್ತು ಆಪ್ಷನ್ ಡಿ ಬಂದು ಮೇಲಿನ ಎಲ್ಲವೂ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 32ನೇದಕ್ಕೆ option D it's going to be right answer. So ಇಲ್ಲಿ ಸಲಹೆಗಾರ ಮತ್ತು ಸಲಹಾರ್ಥಿ ನಡುವಿನ ಬಾಂಧವ್ಯನೂ ಇದಕ್ಕೆ ಆನ್ಸರ್ ಆಗುತ್ತೆ. ಸಲಹಾರ್ಥಿ ಸಲಹೆಗಾರರಲ್ಲಿ ಇಟ್ಟಿರ್ತಕ್ಕಂಥ ನಂಬಿಕೆನೂ ಕೂಡ ಆಗುತ್ತೆ. ಇನ್ನು ಸಲಹಾ ತಂತ್ರಗಳ ಯೋಜನೆ ಕೂಡ ಈ ಒಂದು ಪ್ರಶ್ನೆಗೆ ಉತ್ತರ ಆಗುತ್ತೆ. ಹಾಗಾಗಿ ಆಪ್ಷನ್ ಡಿ. 33ನೇದು, ಮಾರ್ಗದರ್ಶನ ಸೇವೆ ಸಲಹಾ ಸೇವೆಯಿಂದ ಹೇಗೆ ಭಿನ್ನವಾಗಿದೆ ಅಂತ. ಮಾರ್ಗದರ್ಶನ ಮುನ್ನೆಚ್ಚರಿಕೆ ಮತ್ತು ಚಿಕಿತ್ಸಾ ಕ್ರಮ, ಮಾರ್ಗದರ್ಶನ ಮುನ್ನೆಚ್ಚರಿಕೆ ಕ್ರಮ ಮತ್ತು ಸಲಹೆ ಪರಿಹಾರ ಕ್ರಮ, ಮಾರ್ಗದರ್ಶನ ಸಂದರ್ಭೋಚಿತವಾದಂಥ ಒಂದು ಸೇವೆ, ಸಲಹೆ ಒಂದು ಸಂಕೀರ್ಣ ಪ್ರಕ್ರಿಯೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ 33ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಮಾರ್ಗದರ್ಶನ ಮುನ್ನೆಚ್ಚರಿಕೆ ಕ್ರಮ ಮತ್ತು ಸಲಹೆ ಪರಿಹಾರ ಕ್ರಮ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. And will go forward the question number 34 ನೋಡೋಣ ಈಗ. ಸಾಧನಾ ಪರೀಕ್ಷೆಗಳನ್ನು ಪ್ರಾಥಮಿಕವಾಗಿ ಬಳಸುವುದು ಅಂತ. ಪ್ರಮಾಣಬದ್ಧಗೊಳಿಸಿದ ಪರೀಕ್ಷೆಯ ಬದಲಿಗೆ, ಶಿಕ್ಷಕರ ಅಂಕಗಳ ಬದಲಿಗೆ, ವಿದ್ಯಾರ್ಥಿಗಳ ದೌರ್ಬಲ್ಯಗಳನ್ನು ಪತ್ತೆ ಹಚ್ಚಲು, ವಿದ್ಯಾರ್ಥಿ ತನ್ನ ಕಲಿಕೆಯ ಮೌಲ್ಯಮಾಪನ ಮಾಡಿಕೊಳ್ಳಲು ನೆರವಾಗಲು ಅಂತಿದೆ. 34ನೇದು ಆಪ್ಷನ್ ಡಿ ಇದೆಯಲ್ಲ, ಅದು ರೈಟ್ ಆನ್ಸರು. 35, ಸಾಮಾನ್ಯ ಶಾಲೆಗಳಿಂದ ವಿದ್ಯಾರ್ಥಿಗಳು ಶಾಲೆ ಬಿಡಲು ಕಾರಣವೇನೆಂದರೆ, ಸಾಮಾನ್ಯ ಶಾಲೆಗಳಿಂದ ವಿದ್ಯಾರ್ಥಿಗಳು ಶಾಲೆಯನ್ನು ಬಿಡಲು ಕಾರಣವೇನೆಂದರೆ ಶಾಲೆಗಳು ವಿದ್ಯಾರ್ಥಿಗಳ ಆಸಕ್ತಿಯನ್ನು ಹಿಡಿದಿಡುವುದಿಲ್ಲ, ಸಾಕಷ್ಟು ಪ್ರಮಾಣದ ಪಠ್ಯೇತರ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದಿಲ್ಲ, ಹಣಕಾಸಿನ ನೆರವು ಒದಗಿಸುವುದಿಲ್ಲ, ವೈವಿಧ್ಯಮಯ ಪಠ್ಯಕ್ರಮವನ್ನು ಒದಗಿಸುವುದಿಲ್ಲ ಅಂತಿದೆ. ಸೊ 35ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ವಿದ್ಯಾರ್ಥಿಗಳ ಆಸಕ್ತಿಯನ್ನು ಹಿಡಿದಿಡುವುದಿಲ್ಲ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು, 36ನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 36. ಮಾರ್ಗದರ್ಶನ ಸೇವೆಗಳ ಅಗತ್ಯತೆಯನ್ನು ಮೊದಲು ಒತ್ತಿ ಹೇಳಿದ ಶಿಕ್ಷಣ ಆಯೋಗ ಯಾವುದು ಅಂತ. ಕೊಠಾರಿ ಶಿಕ್ಷಣ ಆಯೋಗ 1966, ಸೆಕೆಂಡರಿ ಶಿಕ್ಷಣ ಆಯೋಗ 1953, ವಿಶ್ವವಿದ್ಯಾನಿಲಯ ಶಿಕ್ಷಣ ಆಯೋಗ 1949, ಈಶ್ವರ ಬಾಯಿ ಪಟೇಲ್ ಸಮಿತಿ 1977. ನೋಡಿ, ಇವೆಲ್ಲವೂ ಕೂಡ ಆಯೋಗಗಳು ರಚನೆಯಾದಂಥ ವರ್ಷಗಳು ನಿಮಗೆ ಗೊತ್ತಾಗುತ್ತೆ ಇಲ್ಲಿ. ಇವೆಲ್ಲವೂ ಆರ್ಡರ್ ವೈಸ್ ಇರುತ್ತೆ ಇಲ್ಲಿ. ನೋಡಿ, ಇಲ್ಲಿ ಕೊಠಾರಿ ಶಿಕ್ಷಣ ಆಯೋಗ ಬಂದು 1966ರಲ್ಲಿ ಅದು ಆರಂಭ ಆಗುತ್ತೆ. ಸೆಕೆಂಡರಿ ಶಿಕ್ಷಣ ಆಯೋಗ 1953ರಲ್ಲಿ, ವಿಶ್ವವಿದ್ಯಾನಿಲಯ ಶಿಕ್ಷಣ ಆಯೋಗ 1949ರಲ್ಲಿ, ಈಶ್ವರ ಬಾಯಿ ಪಟೇಲ್ ಸಮಿತಿ ಬಂದು 1977ರಲ್ಲಿ ಆರಂಭ ಆಗುತ್ತೆ. ಬಟ್ ಇಲ್ಲಿ ಪ್ರಶ್ನೆ ಇರುವಂಥದ್ದು ಮಾರ್ಗದರ್ಶನ ಸೇವೆಗಳ ಅಗತ್ಯತೆಯನ್ನು ಮೊದಲು ಒತ್ತಿ ಹೇಳಿದಂಥ ಶಿಕ್ಷಣ ಆಯೋಗ ಯಾವುದು ಅಂತ ನಾವು ಇಲ್ಲಿ ಐಡೆಂಟಿಫೈ ಮಾಡಬೇಕು. ಸೊ 36ನೇ ಪ್ರಶ್ನೆಗೆ ಆಪ್ಷನ್ ಬಿ ಇದೆಯಲ್ಲ, ಸೆಕೆಂಡರಿ ಶಿಕ್ಷಣ ಆಯೋಗ ಅಂತ 1953ರಲ್ಲಿ ಆರಂಭ ಆಗಿದ್ದು ಅದು ರೈಟ್ ಆನ್ಸರ್ ಆಗುತ್ತೆ. 37ನೇದು, ವೈಯಕ್ತಿಕ ಮಾರ್ಗದರ್ಶನ ಕಾರ್ಯಕ್ರಮದಲ್ಲಿ ಹೆಚ್ಚು ಉಪಯುಕ್ತವಾಗ್ತಕ್ಕಂಥ ಪರೀಕ್ಷಾ ಸಾಧನೆಗಳು, ಅಭಿಕ್ಷಮತೆ ಪರೀಕ್ಷೆಗಳು, ವ್ಯಕ್ತಿತ್ವ ಪರೀಕ್ಷೆಗಳು, ಬುದ್ಧಿಶಕ್ತಿ ಪರೀಕ್ಷೆಗಳು ಇವೆಲ್ಲವೂ ಅಂತಿದೆ. ಸೊ 37ನೇದಕ್ಕೆ ಖಂಡಿತವಾಗಲೂ ಆಪ್ಷನ್ ಡಿ ಬರುತ್ತೆ, ಎಲ್ಲ ಅಂಶಗಳು ಇಲ್ಲಿ ಆನ್ಸರ್ ಆಗುತ್ತೆ ಅಂತ. ಸೊ 38ನೇ ಪ್ರಶ್ನೆ ಬರೋಣ ಈಗ. ಈಗ ಈ ಕೆಳಗಿನ ಯಾವ ಹೇಳಿಕೆ ಮಾರ್ಗದರ್ಶನಕ್ಕೆ ಸಂಬಂಧಪಟ್ಟಂತೆ ನಿಜವಾದ ಹೇಳಿಕೆ ಆಗಿರುವುದಿಲ್ಲ? ನಿಜವಾದ ಹೇಳಿಕೆ ಆಗಿರುವುದಿಲ್ಲ ಅಂತಿದೆ. ಯಾವುದು ಹೇಳಿಕೆ ಅಲ್ಲ ಅಂತ ನಾವು ಹೇಳಿ ಗೆಸ್ ಮಾಡಬೇಕೀಗ. ವಿದ್ಯಾರ್ಥಿಯ ಸಮಗ್ರ ಬೆಳವಣಿಗೆಗೆ ಸಂಬಂಧಿಸಿದ್ದು ಮಾರ್ಗದರ್ಶನ ವ್ಯಕ್ತಿಯ ವಿಕಾಸವನ್ನು ಗುರಿಯಾಗಿಸಿಕೊಂಡಿರುತ್ತದೆ. ಮಾರ್ಗದರ್ಶನ ಒತ್ತಾಯಪೂರ್ವಕವಾಗಿ ನೀಡುವುದಲ್ಲ, ಮಾರ್ಗದರ್ಶನ ಎಂದರೆ ಕೇವಲ ಬುದ್ಧಿವಾದ ಹೇಳುವುದಾಗಿದೆ ಅಂತಿದೆ ಇಲ್ಲಿ. ಸೊ 38ನೇದಕ್ಕೆ ಖಂಡಿತವಾಗಲೂ ಆಪ್ಷನ್ ಡಿ ಇದೆಯಲ್ಲ, ಇದು ಬರೋದೇ ಇಲ್ಲ ಅದು. ಇದಕ್ಕೂ ಮಾರ್ಗದರ್ಶನಕ್ಕೂ ಯಾವುದೇ ಸಂಬಂಧ ಇಲ್ಲ. ಮಾರ್ಗದರ್ಶನ ಅಂದರೆ ಕೇವಲ ಬುದ್ಧಿವಾದ ಹೇಳೋದಲ್ಲ ಅದು, ಆಯಿತಾ? ಹಾಗಾಗಿ ಇದು ನಿಜವಾದ ಹೇಳಿಕೆ ಅಲ್ಲ. ಇನ್ನು ಉಳಿದಂಥ ಎ, ಬಿ ಮತ್ತು ಸಿ ಇದೆಯಲ್ಲ, ಅವು ಎಲ್ಲವೂ ಕೂಡ ಮಾರ್ಗದರ್ಶನಕ್ಕೆ ಸಂಬಂಧಪಟ್ಟಂತೆ ನಿಜವಾದಂಥ ಹೇಳಿಕೆಗಳು. ಇನ್ನು 39ನೇ ಪ್ರಶ್ನೆ ಬರೋಣ ಈಗ. ವ್ಯಕ್ತಿ ಅಧ್ಯಯನದ ಒಂದು ಪ್ರಮುಖ ಮಿತಿ ಎಂದರೆ, ಸೊ ಏನು ವ್ಯಕ್ತಿ ಅಧ್ಯಯನದ ಒಂದು ಪ್ರಮುಖ ಮಿತಿ ಇಲ್ಲಿ? ವ್ಯಕ್ತಿಯ ಆಳವಾದ ಅರಿವು ಮೂಡಿಸಿಕೊಳ್ಳಲು ನೆರವಾಗುತ್ತೆ. ಇದು ಹೆಚ್ಚು ಸಮಯ ತೆಗೆದುಕೊಳ್ಳುವ ಹಾಗೂ ಸಂಕೀರ್ಣ ಪ್ರಕ್ರಿಯೆ. ಸಮಸ್ಯೆಯ ವಿವಿಧ ಕಾರಣಗಳನ್ನು ತಿಳಿದುಕೊಳ್ಳಬಹುದು. ವ್ಯಕ್ತಿಯ ಸಂಪೂರ್ಣ ಮಾಹಿತಿಯನ್ನು ಪಡೆಯಬಹುದು ಅಂತಿದೆ ಇಲ್ಲಿ. ಸೊ 39ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಒಂದು ಪ್ರಮುಖ ಮಿತಿ ಅಂದರೆ ಕೇಸ್ ಸ್ಟಡಿದು, ಇದು ಹೆಚ್ಚು ಸಮಯ ತೆಗೆದುಕೊಳ್ಳುವ ಹಾಗೂ ಸಂಕೀರ್ಣ ಪ್ರಕ್ರಿಯೆ ಅಂತ. ಸೊ ಒಬ್ಬನೇ ವ್ಯಕ್ತಿ ಬಗ್ಗೆ ಸ್ಟಡಿ ಮಾಡಬೇಕು ಅಂದರೆ ಸಾಕಷ್ಟು ಟೈಮ್ ಬೇಕಾಗುತ್ತೆ, ಹಾಗಾಗಿ ಇದು ಒಂದು ಅದರ ಒಂದು ಪ್ರಮುಖ ಮಿತಿ. ಸೊ ಇನ್ನು ಈ ಒಂದು ಪಾಠದ ಒಂದು ಕೊನೆಯ ಪ್ರಶ್ನೆ ಇದು, ಮಾರ್ಗದರ್ಶನ ಮತ್ತು ಸಲಹೆ ಅಂತಕ್ಕಂಥ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಒಂದು ಕಟ್ಟ ಕಡೆಯ ಪ್ರಶ್ನೆ ಇದು. ನೋಡಿ ಇಲ್ಲಿದೆ, ಇಲ್ಲಿ ಮಾನಸಿಕ ಒತ್ತಡವನ್ನು ನಿಭಾಯಿಸಲು ಸೂಕ್ತವಾದ ವಿಧಾನ ಯಾವುದು ಅಂತ. ಮಾನಸಿಕ ಒತ್ತಡವನ್ನು ಕಂಟ್ರೋಲ್ ಮಾಡಲಿಕ್ಕೆ ಅಥವಾ ನಿಭಾಯಿಸಲಿಕ್ಕೆ ಒಂದು ಸೂಕ್ತವಾದಂಥ ವಿಧಾನ ಯಾವುದು ಅಂತ. ಸನ್ನಿವೇಶವನ್ನು ಬದಲಾಯಿಸುವುದು, ಸನ್ನಿವೇಶದಿಂದ ಹಿಂದೆ ಸರಿಯುವಿಕೆ, ಸನ್ನಿವೇಶವನ್ನು ಎದುರಿಸುವುದು, ಒತ್ತಡ ವಿರಮಿಸುವಿಕೆಯ ತಂತ್ರವನ್ನು ಬಳಸುವುದು ಅಂತ. ಸೊ 40ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಒತ್ತಡ ವಿರಮಿಸುವಿಕೆಯ ತಂತ್ರಗಳನ್ನು ಬಳಸುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಈಗ ಟಾರ್ಗೆಟ್ ಸೈಕಾಲಜಿಯ ಒಂದು ಪ್ರಶ್ನೋತ್ತರಗಳ ಸರಣಿಯಲ್ಲಿ ಇದು ಒಂದು 28ನೇ ವಿಡಿಯೋ ಸೆಷನ್ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಸೊ ಮಾರ್ಗದರ್ಶನ ಮತ್ತು ಸಲಹೆ ಅಂತಕ್ಕಂಥ ಅಧ್ಯಾಯದಲ್ಲಿರ್ತಕ್ಕಂಥ 40 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನಾವು ಕಂಡುಕೊಂಡ್ವಿ. ಸೊ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಬೇರೆ ಬೇರೆ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೆಯನ್ನು ನಿಮಗೆ ಪ್ರಸ್ತುತಪಡಿಸ್ತೀನಿ. ಸೊ ದಯಮಾಡಿ ಯಾರೆಲ್ಲ ಇವತ್ತು ಹೊಸದಾಗಿ ನೋಡಿದ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಮರದೇ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಾನು ಆರಂಭದಲ್ಲೇ ಹೇಳಿದಾಗೆ ಸೊ ದಯಮಾಡಿ ಒಂದು ಸಲ ಮರೆದೇನೆ ಈ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ ಕೆಳಗಡೆ ಅದನ್ನು ಓಪನ್ ಮಾಡಿ, ಅಲ್ಲಿ ಸಾಕಷ್ಟು ಎಕ್ಸಾಮಿನೇಷನ್ಸ್ ಲಿಂಕ್ಸ್ ಇದೆ ಮತ್ತು ಎಕ್ಸಾಮಿನೇಷನ್ ವೀಡಿಯೋಗಳ ಲಿಂಕ್ಸ್ನಲ್ಲಿ ಕೊಟ್ಟಿದ್ದೀನಿ ನಾನು. ಅದನ್ನು ಕ್ಲಿಕ್ ಮಾಡಿ ನಿಮಗೆ ಬೇಕಾದಂಥ ಇನ್ಫಾರ್ಮೇಷನ್ ಪಡ್ಕೊಳ್ಬೋದು. ಒಂದಷ್ಟು ಕ್ಲಾಸ್ ಕೂಡ ಅಪ್ಡೇಟ್ ಆಗಿದೆ ಅಲ್ಲಿ ಲಿಂಕಲ್ಲಿ, ನೀವು ಕ್ಲಿಕ್ ಮಾಡಿ ಅದನ್ನು ವಾಚ್ ಮಾಡ್ಬೋದು. ಸೊ ಮತ್ತೊಂದು ವೀಡಿಯೋ ಸೆಷನ್ ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ಕಾರ. Thank you so much.